ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಚಿಕನ್ ತೊಗೊಂಬಂದಿದೆ, ಎರಡು ಕೋಳಿ ತೊಗೊಂಬಂದಿದೆ. ಆ ಕೋಳಿನ ನಾನು ಹೇಗೆ ಮನೆಗೆ ತೊಗೊಂಬಂದು ಡಿವೈಡ್ ಮಾಡ್ಕೊತೀನಿ ಅನ್ನೋದು ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ. ಯಾಕೆಂದರೆ ನಾನೆಲ್ಲ ಮಿಕ್ಸಾಗಿ ಮಾಡಲ್ಲ, ಯಾವಾಗ ಮಾಡಿದ್ರೂ ಕಬಾಬ್ ಆಗಲಿ, ಬಿರಿಯಾನಿ ಆಗಲಿ, KFC ಆಗಲಿ, ಏನೇ ಇದ್ರೂ ನಾನು ಡಿವೈಡ್ ಮಾಡಿ ಚಿಕನ್ನ ಯಾವ ಥರ ಪೀಸ್ ಜೊತೆ ಹೆಂಗೆ ಮಾಡಬೇಕು ಅನ್ನೋದನ್ನ ಮಾಡ್ತೀನಿ. ಅದಕ್ಕೆ ನಾನು ಈ ಥರ ಡಿವೈಡ್ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಕ್ಕೊಂಬಿಡ್ತೀನಿ. ನೋಡೋಣ ಬನ್ನಿ, ಇವಾಗ ನಾನು ಡಿವೈಡ್ ಮಾಡ್ತಾಯಿದ್ದೀನಿ ನೋಡಿ. ಫಸ್ಟು ಕಡೆ ರೆಡ್ ಕಾಣಿಸ್ತಾ ಇರೋದು ಲಿವರು ಡಿವೈಡ್ ಮಾಡಿದ್ದೀನಿ. ಈ ಕಡೆ ಮಧ್ಯದಲ್ಲಿ ಕಾಲು ಮತ್ತು ಕತ್ತು ಪೀಸು, ಹಾಗೆ ಈ ಕಡೆ ಸೈಡ್ದು ಗುಂಡಿಕಾಯಿ, ಹಾಗೆ ಮಧ್ಯದಲ್ಲಿ ಕತ್ತು ಪೀಸು, ಕಾಲು ಮತ್ತು ರೆಪ್ಪೆ ಪೀಸು, ಇವು ಮೂರನ್ನ ಈ ಟ್ರೇಯಲ್ಲಿ ಡಿವೈಡ್ ಮಾಡ್ತಾಯಿದ್ದೀನಿ ಬಾಕ್ಸಲ್ಲಿ. ಈ ಕಡೆ ಬರೀ ಸಾಫ್ಟಾಗಿರೋ ಮೂಳೆ ಇಲ್ದಿರೋ ಪೀಸನ್ನ ಡಿವೈಡ್ ಮಾಡ್ತಾಯಿದ್ದೀನಿ ನೋಡಿ ಇದರಲ್ಲಿ. ಏಕೆ ಅಂತಂದರೆ ಈ ಥರ ಡಿವೈಡ್ ಮಾಡೋದ್ರಿಂದ ಏನಿದೆ ಅಂತಂದರೆ ನಮಗೆ ಯಾವ ಪೀಸ್ ಬೇಕೋ ಆ ಪೀಸು ಟಕ್ಕಂತ ನಾವು ಫ್ರಿಜ್ಜಿಂದ ಎತ್ಕೋಬೋದು. ಎಲ್ಲ ಒಟ್ಟಿಗೆ ಕವರಲ್ಲಿ ಕಟ್ಬಿಟ್ಟು ಇಲ್ಲ ಬಾಕ್ಸಲ್ಲಿ ತುಂಬಿಟ್ಟು ಇಟ್ಬಿಟ್ರೆ ನಮಗೆ ಒಂದು ಬೇಕಾದಾಗ ಇನ್ನೊಂದು ತಣ್ಣಗಾಗ್ಬಿಡುತ್ತೆ, ಅದು ಕೋಲ್ಡ್ನೆಸ್ ಹೋಗ್ಬಿಡುತ್ತೆ, ಮತ್ತೆ ಫ್ರಿಜ್ಜಿಗೆ ಎತ್ತಿಟ್ಟರೆ ಕೆಟ್ಟೋಗುತ್ತೆ ಚಿಕನು. ಅದಕ್ಕೆ ನಾವು ತಂದಾಗಲೇ ಡಿವೈಡ್ ಮಾಡ್ಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಳೋದ್ರಿಂದ ಚಿಕನ್ ನಾವು ಯಾವಾಗ ಬೇಕಾದರೂ ತಕ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ. ಮನೇಲಿ ಇಷ್ಟು ಯೂಸ್ ಮಾಡಲ್ಲ ನಾವು, ಇದು 2-3 ಸರ್ತಿ ಆಗುತ್ತೆ ನಮಗೆ, ಅದ್ರಗೋಸ್ಕರ ನಾನು ಡಿವೈಡ್ ಮಾಡಿ ಇಟ್ಬಿಡ್ತೀನಿ. ಇನ್ನೊಂದೇನು ಅಂತಂದರೆ ನಮ್ಮ ಮನೇಲಿ ಲಿವರ್ ತಿನ್ನಲ್ಲ, ಹಾಗೆ ಕತ್ತು ಹಾಕಿದ್ರು ಅವರು, ತಲೆ ಹಾಕಿದ್ರು. ನಾವು ತಲೆ ತಿನ್ನಲ್ಲ ಅಂತ ನಾನು ಅಲ್ಲೇ ಕೇಳಿಬಿಟ್ಟು ಬಂದಿದ್ದೆ, ತಲೆ ಹಾಕಬೇಡಿ ಅಂತ ಹೇಳಿದ್ದೆ. ಈ ಥರ ಡಿವೈಡ್ ಮಾಡ್ಕೋಬೇಕು ನೀಟಾಗಿ ನೋಡಿಕೊಂಡು ನೋಡಿ. ಈ ಥರ ಸಾಫ್ಟ್ ಪೀಸ್ ಏನು ಈ ಕಡೆ, ಲಿವರ್ ಇಲ್ಲಿ, ಮಧ್ಯದಲ್ಲಿ ನೆಕ್ಕು, ಕಾಲು, ರೆಪ್ಪೆ, ಈ ಸೈಡು ಗುಂಡೆಕಾಯಿ ಪೀಸು ಈ ಕಡೆ ಸೈಡಲ್ಲಿರೋದು. ಈ ಥರ ಎಲ್ಲ ಹಾಕ್ಕೊಂಡು ನೀಟಾಗಿ ಡಿವೈಡ್ ಮಾಡಿಕೊಂಡು ಇಡ್ತೀನಿ. ಟೋಟಲ್ಲು 3 ಬಾಕ್ಸ್ ಆಗಿದೆ. ಲಾಸ್ಟಲ್ಲಿ ಬಾಣಲೆಯಲ್ಲಿ ಉಳ್ಕೊಂಡಿರೋದು ಇನ್ನೊಂದು ಬಾಕ್ಸಿಗೆ ಹಾಕಿದ್ದೀನಿ, ಅದನ್ನು ವೀಡಿಯೋ ತೆಗೆದೇ ಮರ್ತೋದೆ. ಯಾವ ಯಾವ ಪೀಸ್ಲಿಂದ ಏನು ಮಾಡ್ತೀನಿ ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ ಕೇಳಿ. ಈ ಸಾಫ್ಟಾಗಿದೆಯಾ ಪೀಸ್ ಇದೆಯಲ್ವಾ, ಅದರಿಂದ ಬೋನ್ಲೆಸ್ ಚಿಕನ್ ಮಾಡ್ತೀನಿ, ಬೋನ್ಲೆಸ್ ಬಿರಿಯಾನಿ, ಬೋನ್ಲೆಸ್ ಚಿಕನ್ ಮಾಡ್ತೀನಿ. ಇಲ್ಲ ಅಂತಂದರೆ ಮಕ್ಕಳಿಗೆ ಯಾವಾಗಾದ್ರೂ ಕಬಾಬ್ ಬೇಕಂದರೆ ಮೂಳೆ ಇರಲ್ಲ, ಅದು ಸಾಫ್ಟಾಗಿರುತ್ತೆ, ಅದಕ್ಕೆ ಅದನ್ನು ಕಬಾಬ್ ಮಾಡಿಕೊಡ್ತೀನಿ. ಹಾಗೆ ಇದು ನೆಕ್ಕು, ಕಾಲು, ರೆಪ್ಪೆ ಇದೆಯಲ್ಲ, ಅದ್ರ ಜೊತೆ ಸಾರು ಮಾಡ್ತೀನಿ, ಚಿಕನ್ ಸಾರು. ಹಾಗೆ ಗುಂಡೆಕಾಯಿ ಇದೆಯಲ್ಲ, ಆ ಗುಂಡೆಕಾಯಿ ಬೇಯಿಸ್ಬಿಟ್ಟು ಡಾಗ್ಸಿಗೆ ಹಾಕ್ಬಿಡ್ತೀನಿ. ಹಾಗೆ ಇದು ಲಿವರ್ ಇದೆಯಲ್ಲ, ಲಿವರು ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಅದನ್ನು ಬೇಯಿಸ್ಬಿಟ್ಟು ಡಾಗ್ಸಿಗೆ ಹಾಕ್ಬಿಡ್ತೀನಿ. ಹಾಗೆ ಈ ಬಾಣಲೆಯಲ್ಲಿ ಉಳ್ಕೊಂಡಿರೋದಿರುತ್ತಲ್ವ, ಈ ಬಾಣಲೆಯಲ್ಲಿ ಉಳ್ಕೊಂಡಿರೋದು ಅಂದರೆ ನಾರ್ಮಲಾಗಿ ಚಿಕ್ಕ ಚಿಕ್ಕ ಮೂಳೆ ಇರೋದು, ಚಿಕ್ಕ ಚಿಕ್ಕ ಮಾಂಸ ಇರೋದು, ಆ ಪೀಸ್ ಇದು ಬಾಣಲೆ ಲಾಸ್ಟ್ ಲಾಸ್ಟ್ ಉಳ್ಕೊಂಡಿರೋದು. ಇದರಿಂದ ಏನು ಮಾಡ್ತೀನಿ ಅಂತಂದರೆ ಅರ್ಧ ಬಿರಿಯಾನಿ ಮಾಡ್ಕೊತೀನಿ, ಅರ್ಧ ಗ್ರೇವಿ ಮಾಡ್ಕೊತೀನಿ. ಜಾಸ್ತಿ ನಾವು ಬಿರಿಯಾನಿಕಿನ್ನೂ ಜಾಸ್ತಿ ಗ್ರೇವಿನೇ ಮನೇಲಿ ಮಾಡ್ಕೊಳೋದು. ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಚಿಕನ್ನು. ಹಾಗೆ ಕಬಾಬ್ಗೆ ಬೋನ್ಲೆಸ್ ಚಿಕನ್ ಚೆನ್ನಾಗಿರುತ್ತೆ. ಹಾಗೆ ಸಾರಿಗೆ, ಚಿಕನ್ ಸಾರಿಗೆ ಮಾತ್ರ ಈ ಕಾಲು, ರೆಪ್ಪೆ, ಕತ್ತು ಪೀಸ್ ಇದೆಯಲ್ಲ, ಅದು ಮಾತ್ರ ಸಾರಿಗೆ ಚೆನ್ನಾಗಿರುತ್ತೆ. ಲಿವರ್ ಬೇಕಂದರೆ ಲಿವರು ಮೊಟ್ಟೆ ಹಾಕ್ಕೊಂಡು ಮಾಡ್ಬೋದು. ಈ ಸರ್ತಿ ನಾನು ಹಂಗೆ ಎತ್ತಿಟ್ಟಿದ್ದೀನಿ. ಲಿವರ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಅದಕ್ಕೆ ಎತ್ತಿಟ್ಟಿದ್ದೀನಿ ಲಿವರನ್ನು ಮತ್ತು ಗುಂಡಿಕಾಯಿನೂ. ಮೊಟ್ಟೆ ಹಾಕ್ಬಿಟ್ಟು ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಬಾಣಲೆಯಲ್ಲಿ ಉಳ್ಕೊಂಡಿರೋದನ್ನ ಎತ್ತಿಟ್ಬಿಟ್ಟಿದ್ದೀನಿ ಇನ್ನೊಂದು ಬಾಕ್ಸಿಗೆ ಹಾಕ್ಬಿಟ್ಟು. ವೀಡಿಯೋನ ಲೈಕ್ ಮಾಡಿ. ಚಿಕನ್ ನೀವು ಈ ಥರ ಡಿವೈಡ್ ಮಾಡ್ತೀರಾ ಇಲ್ವಾ ಹೇಳಿ. ವೀಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ.